ಸೊ ಹಾಯ್ ಗೈಸ್, ನಾನು ನನ್ನ ಮಗ ರೆಡಿ ಆಯಿತು. ಟೈಮ್ ಆರು ಗಂಟೆ. ಸೊ ಟ್ರೈನ್ ಇರೋದು ಎಂಟೂವರೆಗಿದೆ. ಆ್ಯಂಡ್ ಇಲ್ಲಿಂದ ಟ್ರಾಫಿಕಲ್ಲಿ ಹೋಗೋಷ್ಟರಲ್ಲಿ ಏಳುವರೆ ಆಗೋಗುತ್ತೆ. ಸೊ ಯಾವುದಕ್ಕೂ ರೈಲ್ವೆ ಸ್ಟೇಷನಲ್ಲಿ ಮುಂಚೆನೇ ಇರಬೇಕು, ಇಲ್ಲ ಅಂತಂದರೆ ಟ್ರೈನ್ ಮಿಸ್ ಆಯಿತು ಅಂದರೆ ಹೋಯಿತು. ಬಟ್ ನಾವು ಒಂದು ತಿಂಗಳು ಮುಂಚೆನೇ ಬುಕ್ ಮಾಡಿದ್ವಿ. ಆದರೆ ಈಗ ಇವನಿಗೆ ವ್ಯಾಕ್ಸಿನೇಷನ್ ಭಾನುವಾರ ಕೊಡಿಸಿದ್ವಿ. ಬಟ್ ಭಾನುವಾರದಿಂದ ಅವನಿಗೆ ಜ್ವರ, ಭಾನುವಾರ ಅಂತಂದರೆ ಒಂದು ಟೂ ಡೇಸಿಂದ ಅವನಿಗೆ ಜ್ವರ ಬಿಟ್ಟು ಬಿಟ್ಟು ಬರ್ತಿದೆ. ಹಾಸ್ಪಿಟ್ಲಿಗೆ ಇವತ್ತು ಬೆಳಗ್ಗೆನೂ ಹೋಗಿ ತೋರಿಸ್ಕೊಂಡು ಬಂದೆ. ಆ್ಯಂಡ್ ಏನಿಲ್ಲ, ಸಿರಪ್ ಕೊಡಿ ಅಂತ ಹೇಳಿದ್ದಾರೆ. ಕೋಲ್ಡ್ ಏನಿಲ್ಲ, ಬಟ್ ವ್ಯಾಕ್ಸಿನೇಷನ್ ಎಫೆಕ್ಟ್ ಏನೋ ಗೊತ್ತಿಲ್ಲ, ಫೀವರ್ ಇದೆ. ಆ್ಯಂಡ್ ಬಿಟ್ಟು ಎಲ್ಲಿಗೆ ಹೋಗ್ತಾ ಇದ್ದೀರಮ್ಮ?
Train.
Train. Are you happy?
Happy.
Are you excited?
Yes.
ಎಲ್ಲಿ ಬೀಚಲ್ಲಿ ಹೋಗೋಣ?
Uh, train.
ಟ್ರೈನಲ್ಲಿ ಹೋಗೋಣ. ಸೊ ನೋಡೋಣ ಗೈಸ್, ಸಿರಪ್ ಅವ್ನು ಏನೇನು ಬೇಕೋ ಎಲ್ಲ ನಾನು ತೊಗೊಂಡಿದ್ದೀನಿ. ಆ್ಯಂಡ್ ಈಗ ಇನ್ನೊಂದು ಹದಿನೈದು ನಿಮಿಷ ಆಟೋ ಬುಕ್ ಮಾಡಿ ಮೆಜೆಸ್ಟಿಕ್ಗೆ ಹೋಗ್ತೀರಿ. ಎಲ್ಲ ಬಟ್ಟೆಲ್ಲ ಪ್ಯಾಕ್ ಆಗಿದೆ. ಹ್ಞೂ ನೋಡೋಣ ಹೇಗಿರುತ್ತೆ ಅಂದ್ಬಿಟ್ಟು. ಆ್ಯಂಡ್
ಸೊ ಗೈಸ್, ಈ ಟ್ರೈನು ಪ್ರಯಾಗ್ರಾಜ್ದ ಯಾವುದೋ ಗೊತ್ತಿಲ್ಲ ನೋಡಿ, ಗ್ಲಾಸಸ್ ಎಲ್ಲ ಹೊಡೆದ್ಬಿಟ್ಟಿದ್ದಾರೆ. ಮೈ ಗಾಡ್, ಯಾಕೆ ಈ ಥರ ಮಾಡಕ್ ಹೋಗ್ತಾರೆ ಗೊತ್ತಿಲ್ಲ.
ಸೊ ಗೈಸ್, ಸಿಕ್ಕಾಪಟ್ಟೆ ಟೈಮಿಂದ ಟ್ರೈನ್ ವೆಯ್ಟ್ ಮಾಡ್ತಾಯಿದ್ದೀವಿ. ಆ್ಯಂಡ್ ಲೇಟ್ ಆಯಿತು. ಇನ್ನು ಬೆಳಗ್ಗೆ ನಾವು ಎಂಟು ಹತ್ತು ಎಂಟು ಗಂಟೆ ಇಲ್ಲ ಒಂಬತ್ತು ಗಂಟೆ ಆಗುತ್ತೆ ರೀಚ್ ಆಗೋಷ್ಟರಲ್ಲಿ. ಆ್ಯಂಡ್ ಎಸ್, ಸೊ ಬೆಳಗ್ಗೆ ಗೈಸ್ ಕರೆಕ್ಟಾಗಿ ಹತ್ತು ಗಂಟೆಗೆ ಬಂದು ರೀಚ್ ಆದ್ವಿ. ಆ್ಯಂಡ್ because train delay ಇತ್ತು. ಆ್ಯಂಡ್ ಮಂಗಳೂರಿಗೆ ನಾವು ಬಂದ್ವಿ. ಆ್ಯಂಡ್ ತುಂಬಾ ಖುಷಿ ಆಯಿತು. ಸೊ ಗೈಸ್, ನೆಕ್ಸ್ಟು ನಾವು ಇಲ್ಲಿ ಬೈಕ್ನ ರೆಂಟ್ ಮಾಡಿದ್ವಿ. ಆ್ಯಂಡ್ ಎರಡು ದಿನಕ್ಕೆ ತೌಸಂಡ್ ರುಪೀಸ್ ಆಗಿತ್ತು. ಸೊ ಯೂಶ್ವಲಿ ನಾವೇನಾದರೂ ಕರ್ನಾಟಕ ಬಿಟ್ಟು ಬೇರೆ ಸ್ಟೇಟ್ಗೆ ಏನಾದರೂ ಹೋದರೆ ಮಾತ್ರ ನಾವು ಪ್ಯಾಕೇಜ್ ವೈಸ್ ತೊಗೋತೀವಿ. ಬಟ್ ವಿತಿನ್ ಅಂದರೆ ನಾವು ನಾವು ಸೆಲ್ಫಾಗೆ ಲೈಕ್ ಗೂಗಲ್ ಸರ್ಚ್ ಮಾಡಿ ಮತ್ತು ಆನ್ಲೈನ್ ಸರ್ಚ್ ಮಾಡಿ ನಾವು ಬುಕ್ ಮಾಡ್ಕೋತೀವಿ. Because ಇಲ್ಲೆಲ್ಲ ಪ್ಯಾಕೇಜ್ ವೈಸ್ ತುಂಬ ಜಾಸ್ತಿನೇ ಆಗುತ್ತೆ. ಆ್ಯಂಡ್ ಎಸ್, ಪೆಟ್ರೋಲ್ ನಮ್ಮದೇ. ಆ್ಯಂಡ್ ನಮ್ಮ ಯಜಮಾನ್ರು ಬೈಕ್ ರೆಂಟ್ ತೊಗೊಂಡು ಬಂದ್ವಿ. ಆ್ಯಂಡ್ ಫೈನಲಿ ಕದ್ರಿ ಮಂಜುನಾಥ ದೇವಸ್ಥಾನಕ್ಕೆ ಹೊರಟ್ವಿ.
ಗೈಸ್, ಇದು ನಾವು ಕದ್ರಿ ಮಂಜುನಾಥ ದೇವಸ್ಥಾನದಲ್ಲಿ ಮಾಡಿರೋ ರೂಮ್. ಇಲ್ಲಿ ಎರಡು ಬೆಡ್ ಕೊಟ್ಟಿದ್ದಾರೆ, ಸಿಂಗಲ್ ಬೆಡ್, ಅಲ್ಲಿ ಡಬಲ್ ಬೆಡ್. ಆ್ಯಂಡ್ ಇಲ್ಲಿ ಕೂಡ ಬೆಡ್ ಇದೆ ಗೈಸ್, ಡಬಲ್ ಬೆಡ್ ಮತ್ತು ಸಿಂಗಲ್. ಮೇ ಬಿ ಎಲ್ಲ ಗ್ರೂಪ್ ಗ್ರೂಪ್ ಬರ್ತಾರೆ ಅಂತ ಇರಬೇಕೇನೋ. ಆ್ಯಂಡ್ ಇಲ್ಲೊಂದು ಸಿಂಕ್ ಕೊಟ್ಟಿದ್ದಾರೆ. ಹಾಂ, ತೋರಿಸ್ತೀನಿ. ಇಲ್ಲಿ ಸಿಂಕ್ ಕೊಟ್ಟಿದ್ದಾರೆ. ಆ್ಯಂಡ್ ಬಾತ್ರೂಮ್ ಕೂಡ ಎಲ್ಲ ಕ್ಲೀನಾಗಿದೆ ಗೈಸ್. ಆ್ಯಂಡ್ ಇಲ್ಲಿ ನೋಡಿ ವ್ಯೂ ಎಷ್ಟು ಚೆನ್ನಾಗಿದೆ. ದೇವಸ್ಥಾನದೊಳಗಡೆನೆ ನಾವು ಮಾಡ್ಕೊಂಡಿರೋದು. ಆ್ಯಂಡ್ ಅಲ್ಲಿ ಮಿರರ್ ಕೊಟ್ಟಿದ್ದಾರೆ.
ದೇವಸ್ಥಾನ ಕಾಣಿಸುತ್ತೆ, ತೋರ್ಸು ಇಲ್ಲಿಂದ.
ಹಾಂ, ನೋಡಿದೆ ನೋಡಿ ತೋರಿಸ್ದೆ. ಆ್ಯಂಡ್ ಇಲ್ಲೊಂದು ದೊಡ್ಡ ದೊಡ್ಡ ಇಲ್ಲೊಂದು ಮಿರರ್ ಕೊಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ನೋಡಿ ದೇವಸ್ಥಾನ ಗೋಪುರ ನಿಮಗೆ ಕಾಣಿಸ್ತಾ ಇದೆ. ಗೈಸ್, ಇದು ಗೋಳಿ ಬಜ್ಜಿ ಅಂತೆ. ಹೇಗಿದೆ ರೀ?
ಚೆನ್ನಾಗಿದೆ.
ಸೊ ಗೈಸ್, ಅದಾದ್ಮೇಲೆ ಎಳ್ನೀರು ಕುಡಿಯೋಕೆ ಬಂದ್ವಿ. ಯಾವುದೋ ಒಂದು ತಗೊಳ್ಳಿ. ಆ್ಯಂಡ್ ಹಾಂ
ಕೆಂಪು ತಗೋ, ಕೆಂಪು ತಗೋ.
ಇದಾ ಇದೊಂದು ಅದೊಂದು ತಗೊಳ್ಳಿ.
ಯಾರಿಗೆ? ನಂಗೆ ಬೇಡ,
ನಾನು ಕುಡಿಯಲ್ಲ, ಬಿಟ್ಟುಗೆ.
ಅಲ್ಲಿಗೆ ಪಾರ್ಸಲ್ ತಗೋ ಅಂತ.
ಬಿಟ್ಟು ಬಾ, ಈ ಕಡೆ ಬಾ.
ಹಿಂಗೆ ತಿರ್ಗು.
ಬಿಟ್ಟು ಸೂಪರಾ? ಸೊ ಗೈಸ್, ನಮ್ದೆಲ್ಲ ರೆಡಿ ಆಯಿತು. ಅವರಪ್ಪ ಶೂ ಹಾಕ್ತಿದ್ದಾರೆ ಅವ್ರ ಮಗನಿಗೆ. ಆ್ಯಂಡ್ ಈಗ ಯಾವ ಪ್ಲೇಸ್ ಅಂತ ಯಾವ್ದು ರೀ? ನಿಸರ್ಗಧಾಮ ಅಲ್ವಾ? ಹಾಂ, ನಿಸರ್ಗಧಾಮಗೆ ಹೋಗ್ತಾ ಇದ್ದೀರಿ. ಸೊ ಸದ್ಯಕ್ಕೆ ಸಿಂಪಲ್ ಆಗಿರೋದು ಯಾವುದಾದ್ರೂ ಲೈಕ್ ಬೀಚ್ ಮತ್ತು ನಿಸ ಇವತ್ತು ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ಬರ್ತೀರಿ. ಸಿಕ್ಕಾಪಟ್ಟೆ ಬಿಸಿಲು ಗೈಸ್, ಎಷ್ಟು ಬಿಸಿಲು ಅಂದರೆ ನಿಜವಾಗ್ಲೂ ಇಲ್ಲಿ ಮಿರರ್ ಕಾಣಿಸ್ತಿಲ್ಲ, I mean ಇದು ವಿಂಡೋ ಕಾಣಿಸ್ತಿಲ್ಲ, ಸಿಕ್ಕಾಪಟ್ಟೆ ಬಿಸಿಲಿದೆ.
ಗೆಡ್ಡು
ಬಿಟ್ಟು ಹಾಯ್.
ಜ್ಯೂಸ್ ಎತ್ಕೋತ್ಯಾ?
ಬೇಡ ಬಿಡಿ,
ಎಂದು
ನಾನು ಎತ್ಕೋಬೇಕು. ಗೈಸ್, ಸಿಕ್ಕಾಪಟ್ಟೆ ನೋಡಿ ಶೆಕೆ, ಸಿಕ್ಕಾಪಟ್ಟೆ ಶೆಕೆ ಇವಾಗಂತೂ ನೋಡಿ.
ಗ್ಲೋ ಅಲ್ಲ ಅದು, ನೀರು.
ನೀರು, ಸೆಕೆ ನೀರು, ಸಿಕ್ಕಾಪಟ್ಟೆ ಹೆವಿ ಸೆಕೆ ಗೈಸ್. ರೆಡಿಯಾಗಿರೋದೆಲ್ಲ ಹಾಳಾಯಿತು. ಈಗ ಹೋಗಿ ದೇವಸ್ಥಾನದಲ್ಲಿ ಹೋಗಿ ಕೇಳಬೇಕು ಯಾವಾಗ ಹೋಮ ಮಾಡ್ತಾರೆ ಏನು ಎತ್ತ ಅಂದ್ಬಿಟ್ಟು ವಿಚಾರಿಸ್ಬಿಟ್ಟು ನೆಕ್ಸ್ಟು ನಮ್ಮ
ಕಮ್ ಕಮ್ ಬಿಟ್ಟು.
ಸೊ ಗೈಸ್, ನೆಕ್ಸ್ಟು ನಮ್ಮ ಪಯಣ ನಾವು ಶುರು ಮಾಡಿದ್ವಿ. ಆ್ಯಂಡ್ ಇವಾಗ ನಾವು ಲೈಕ್ ಝೂ ಟೈಪ್ ಇರೋ ಪ್ಲೇಸ್ಗೆ ನಾವು ಹೋಗ್ತಾ ಇದ್ದೀರಿ. ಇದಾದಮೇಲೆ ಬೀಚ್ಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಹೆವಿ ಬಿಸಿಲು ಗೈಸ್, ನಿಜವಾಗ್ಲೂ ಸಿಕ್ಕಾಪಟ್ಟೆ ಬಿಸಿಲಿತ್ತು.
ಸೊ ಗೈಸ್, ಫೈನಲಿ ಪಿಲಿಕುಳ
ಅಭಿವೃದ್ಧಿ
ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಬಂದಾಯಿತು. That means Nisargadhama. ನಡೀರಿ. ಆ್ಯಂಡ್ ಈ ಕಡೆ ಪಾರ್ಕಿಂಗ್ ಮಾಡಬೇಕಂತೆ.
ಸೊ ಝೂ ಕೌಂಟರ್ ಅಲ್ಲಿ ಅಲ್ಲಿ ಬಾಕ್ಸ್ ಇದೆ ನೋಡಿ, ಟಿಕೆಟ್ ತೊಗೊಳ್ಳೋ. ಬಂದಾಯಿತು. ಈಗ ಅಲ್ಲಿ ಟಿಕೆಟ್ ಕೌಂಟರ್ ಹತ್ರ ಹೋಗಿ ಮೇ ಬಿ ಟಿಕೆಟ್ ತೊಗೋಬೇಕು. ಗೈಸ್, ಸಿಕ್ಕಾಪಟ್ಟೆ ಬಿಸಿಲು ಬಿಸಿಲು ಬಿಸಿಲು. ಸೊ ನೋಡೋಣ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಆ್ಯಂಡ್ ಯಾ, ನಾನು ನಿಮ್ಗೆ ಹೇಳ್ದಂಗೆ ನಾವೇ ರೆಂಟಲ್ಲಿ ತೊಗೊಂಡಿದ್ದು. ಸೊ ಎಷ್ಟೊತ್ತಾದರೂ ಟೈಮ್ ಸ್ಪೆಂಡ್ ಮಾಡ್ಬೋದು, ಇಷ್ಟೊತ್ತಿಗೆ ಬನ್ನಿ ಅಷ್ಟೊತ್ತಿಗೆ ಬನ್ನಿ ಅಂತ ಹೇಳೋರು ಇರೋದಿಲ್ಲ. ಆ್ಯಂಡ್ ದುಡ್ಡು ಕೂಡ ನಮಗೆ ಕಮ್ಮಿ ಆಗುತ್ತೆ. ಗೈಸ್, ಇಲ್ಲಿ ಸ್ಲಿಪ್ಪರ್ಸ್ ಎಲ್ಲ ಇದೆ ಆ್ಯಂಡ್ ಇಲ್ಲಿ ಬ್ಯಾಂಗಲ್ ಇದೆ.
ಸೊ ಗೈಸ್, ನಾವು ನಿಸರ್ಗಧಾಮಗೆ ಹೋಗ್ಬೇಕಾದ್ರೆ ಇಲ್ಲಿಂದ ಅಲ್ಲಿ ನಮಗೆ ಡ್ರಾಪ್ ಕೊಡ್ತಾರೆ. ಆ್ಯಂಡ್ ಅಲ್ಲಿ ಕೂಡ ನಾವು ಟೂರಿಸ್ಟ್ ಗಾಡಿ, ಸಫಾರಿ ಗಾಡಿ ತೊಗೋಬೇಕಂತ ಅಂದ್ಕೊಂಡಿದ್ದೀವಿ. ಆ್ಯಂಡ್ ನಮ್ಮ ರೈಡ್ ಶುರು ಆಯಿತು.
ಹೇಳ್ಬಿಟ್ಟು
ಸೊ ಫೈನಲಿ ಕ್ಯಾಮ್ರಾಗೆ ಸ್ವಲ್ಪ ಪೋಸ್ ಕೊಟ್ಟು ನಮ್ಮ ಪಯಣ ನಾವು ಶುರು ಮಾಡಿದ್ವಿ.
ಸೊ ಗೈಸ್, ಇವಾಗ ಝೂಗೆ ಬಂದಿದ್ದೀವಿ, ಬಯೋಲಾಜಿಕಲ್ ಪಾರ್ಕ್. ಆ್ಯಂಡ್ ಇಲ್ಲೂ ಕೂಡ ಟಿಕೆಟ್ಸ್ ತೊಗೋಬೇಕು.
ಬಿಟ್ಟು
ಸೊ ಇಲ್ಲಿ ಇವಾಗ ಸಫಾರಿ ಅಂದರೆ ಲೈಕ್ ನಡ್ಕೊಂಡು ಹೋಗೋಕ್ಕಾಗಲ್ಲ ಗೈಸ್, ಅದಕ್ಕೆ ಒಂದು ಚಿಕ್ಕ ಗಾಡಿ ತೊಗೊಂಡ್ವಿ.
ಅಲ್ಲಿ ಬಿಟ್ಟು ಬರ್ಡ್ ಬರ್ಡ್
ಬಿಟ್ಟು ಅಲ್ಲಿ ಬಾ.
ಸೊ ಹೀಗೆ ನೆಕ್ಸ್ಟು ನಮ್ಮ ಪಯಣ ಶುರು ಆಯಿತು. ವೆರೈಟಿ ಟೈಪ್ ಆಫ್ ಬರ್ಡ್ಸ್ ನೋಡಿದ್ವಿ. ಈಗ ನಾವು ಸ್ನೇಕ್ ಹೌಸ್ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಇದಂತೂ ತುಂಬ ಕ್ರೇಜಿ ಆಗಿತ್ತು ಗೈಸ್, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು.
ಅಂತ ಬಂದ್ಬಿಡುತ್ತೆ. ಹೆಂಗ್ ಬರುತ್ತೆ ಸ್ನೇಕು?
ಆ್ಯಂಡ್ ಇದಕ್ಕೇನು ಟಿಕೆಟ್ ಇಲ್ಲ, ಇದು ಕಂಪ್ಲೀಟ್ ಫ್ರೀ ಆಗಿತ್ತು.
ಬುಷ್ ಅಂತ ಬಂದ್ಬಿಡುತ್ತೆ. ಇಲ್ಲಿ ಸ್ನೇಕು.
ಆ್ಯಂಡ್ ನೋಡ್ತಾ ಇದ್ದೀರಾ ಎಷ್ಟು ಟೈಪ್ಸ್ ಆಫ್ ಸ್ನೇಕ್ಸ್ ಇದೆ ಅಂತ ಇಲ್ಲಿ ನಿಮಗೆ ತೋರಿಸ್ತಾರೆ.
ಗೈಸ್, ಇವಾಗ ಹೋಗ್ತಿರೋದು ಹಾವಿನ ಮನೆಗೆ. ಆ್ಯಂಡ್ ತುಂಬ ಚೆನ್ನಾಗಿದೆ.
ಇಲ್ಲಿ
ಮೈ ಗಾಡ್,
here here
ಕುಟ್ಟಿ ಕುಟ್ಟಿ ಸ್ನೇಕ್ ಗೈಸ್. ನೋಡಿ ಗೈಸ್, ಅಲ್ಲಿ ನೋಡಿ ಒಳಗಡೆ ಹಂಚ್ ಕೆಳಗಡೆ ಒಂದಿದೆ.
ಅಲ್ಲ ಐತೆ ನೋಡಿ ಒಳಗೆ. ನಾಗರಾಜ ಇದು.
ಇದು ನಾಗ ಸರ್ಪ, ನಾಗರಾಜ ಅಂತಾರೆ.
ವೆರಿ ಸ್ನೇಕ್ ಸ್ವಾಮಿ.
ನೋಡಿ ಇದು ಹೆಂಗ್ ಹೋಗ್ತಿದೆ. ಓ ಮೈ ಗಾಡ್,
ಏನು ಕಾಣಿಸ್ತಾ ಇಲ್ಲ ನೋಡಲ್ಲಿ.
ಇಲ್ಲಿ ಮಮ್ಮ
ಏನದು?
ಸ್ನೇಕ್
ಸ್ನೇಕ್ ಏನದು?
ಸೀಟ್ಸ್ ನೋಡ್ತೈತೆ. ಹಾಯ್ ಏನು
ಹಾಯ್ ಹಾಯ್ ಸ್ನೇಕ್ ಅಂತ.
ಕಮ್ ಹಾವುಗಳ ಮನೆಗೆ
ಇದು ಕನ್ನಡಿ ಹಾವು ಬಿಟ್ಟು ಇಲ್ಲಿ one more snake, one more snake.
Russell wiper ಇದು ಕನ್ನಡಿ ಹಾವು ಅಂತೆ.
Look at there, there, one more there, there.
ಸ ಗೈಸ್, ನಾನು ಲೈಫಲ್ಲೇ ನೋಡಿಲ್ಲ ಇಷ್ಟು ಟೈಪ್ಸ್ ಆಫ್ ಸ್ನೇಕ್ಸ್ ಇತ್ತು, ಹಾವುಗಳಿತ್ತು. ಅಪ್ಪ, ಸಿಕ್ಕಾಪಟ್ಟೆ ಒಂಥರ ಮೈ ಜುಮ್ ಅನಿಸ್ತಿತ್ತು. ಇದಕ್ಕಿಂತ ಹೆಚ್ಚಾಗಿ ನಾನು ದೊಡ್ಡ ಹೆಬ್ಬಾವು ನೋಡಿದೆ, ಅದಂತೂ ನಿಜವಾಗ್ಲೂ ಮೈ ಜುಮ್ ಅಂತು. ಇಷ್ಟೊಂದು ಸ್ನೇಕ್ಸ್, ಓ ಮೈ ಗಾಡ್, ನಿಜವಾಗ್ಲೂ ಗ್ರೇಟ್.
ಹಾ, ಇಲ್ಲಿ ಅಲ್ಲಿ ಇಲ್ಲಿ ಇಲ್ಲಿ ಅಲ್ಲೊಂದು ಅಲ್ಲೊಂದು ಐತೆ ನೋಡೆ, ಆ ಗುಡ್ಡೆ ಮೇಲೆ ಐತೆ ನೋಡು.
ಅಲ್ಲಾಡ್ತೈತೆ ಅದು. ಅದಕ್ಕೆ ಕಣ್ರಿ, ಇದು ಇಷ್ಟು ಶಕ್ತಿ ಇರೋದಕ್ಕೇನೆ ಮನುಷ್ಯರನ್ನ ಫುಲ್ಲು ಬೋ ಸುತ್ತು ಬಿಡುತ್ತಲ್ಲ ಗಟ್ಟಿಯಾಗೆ. ಮೈ ಗಾಡ್.
ಸೊ ಇದಾದಮೇಲೆ ಬೇರೆ ಕಾಡು ಪ್ರಾಣಿಗಳು ಸಹ ನೋಡಿದ್ವಿ. ಆ್ಯಂಡ್ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ನಾನು ಸ್ವಲ್ಪ ಹಾಗೆ ಪೋಸ್ ಕೊಟ್ಟೆ. ನಮ್ಮ ಯಜಮಾನ್ರು ಸರಿಯಾಗಿ ನಾನು ಹಿಡಿಯೋದೇ ಇಲ್ಲ. ಆ್ಯಂಡ್ ಅಪ್ಪ ಮಗ ಹೋಗ್ತಿದ್ರು. ಇದು ಸ್ಕ್ವಿರಿಲ್ ಹೌಸ್ ಅಂತೆ. ಆ್ಯಂಡ್ ಇದೆಲ್ಲ ಕೂಡ ನೋಡ್ಕೊಂಡು ಬಂದು ನೀರಲ್ಲೇ ಜಾಸ್ತಿ ಇರಲಿಲ್ಲ.
ಏಯ್ ಇರ್ರಿ ಪಾಪ, ಅದಕ್ಕೆ ಹೇಳಿದ್ದು
ಇದು ಕೂಡ ಬೇರೆ ಬೇರೆ ಜಾತಿಯ ಸ್ಕ್ವಿರಿಲ್ಸ್ ಇತ್ತು. ಆ್ಯಂಡ್ ಎಲ್ಲ ನೋಡಿಕೊಂಡು ಬಂದ್ವಿ.
ಅಳಿಲು ಕಣೋ, ಏನದು?
ಇದು ನೋಡೋಷ್ಟೆಲ್ಲ ಗೈಸ್ ಟೈಮ್ ಆಗೋಯಿತು.
ಹ್ಮ್
ಸ್ಕ್ವಿರಲ್
ಆ್ಯಂಡ್ ನನ್ನ ಮಗ ಅಂತೂ ಆಲ್ಮೋಸ್ಟ್ ಎಲ್ಲ ಪ್ರಾಣಿಗಳ ಹೆಸರು ಹೇಳ್ದ, ತುಂಬಾ ಖುಷಿ ಆಯಿತು. ಆ್ಯಂಡ್ ಇದ್ರ ಜೊತೆಗೆ ಹಿಪೋ.
ಇಪ್ಪೋ
ಸೊ ನೆಕ್ಸ್ಟು ಕಾಡಂದಿ ತೋರಿಸಿದ್ರು, ಅದಕ್ಕೆ ಹೆಸರಲ್ಲೇ ಇರುತ್ತಂತೆ ಜಾಸ್ತಿ. ಇದಾದ್ಮೇಲೆ ಮೊಸಳೆ ಎಲ್ಲ ನೋಡ್ಕೊಂಡು ಬಂದ್ವಿ. ಆ್ಯಂಡ್ ಒಂಥರ ಚೆನ್ನಾಗಿತ್ತು ಫಸ್ಟ್ ಡೇ.
ಈ ಕಡೆ ಬನ್ರಿ.
ಆ್ಯಂಡ್ ನಾವು ಸೋಮವಾರ ಇತ್ತು ನಮಗೆ ಪೂಜೆ, ಹಾಗಾಗಿ ಫಸ್ಟ್ ಡೇ ಇದು ನಾನು ನಿಮಗೆ ತೋರಿಸಿದ್ದು. ಆ್ಯಂಡ್ ನೋಡಿ ನೀರಾನೆ ಹೇಗೆ ನೀರಲ್ಲಿ ಆಡ್ತಿದೆ.
ಅಲ್ಲಿ ಅಲ್ಲಿ ನೋಡಲ್ಲಿ
ಸಿಕ್ಕಾಪಟ್ಟೆ ಬೇಸಿಗೆ ಇತ್ತು ಗೈಸ್, ಪಾಪ ಪ್ರಾಣಿಗಳು ಹೇಗೆ ಇದಾವಂತಲೇ ಗೊತ್ತಿಲ್ಲ, ಬಟ್ ಕಂಪ್ಲೀಟಾಗಿ ಚೆನ್ನಾಗಿತ್ತು.
ಸ್ವಿಮ್ ಮಾಡ್ತದೆ.
ಸೊ ಗೈಸ್, ಇಲ್ಲಿ ಸೌತೆಕಾಯಿ ತಿನ್ನಕ್ಕೆ ಬಂದ್ವಿ. ಆ್ಯಂಡ್ ಫುಲ್ ಸಫಾರಿನೇ ಪಾಪ ತೋರಿಸಿದ್ರು ಎಲ್ಲ. ಆ್ಯಂಡ್ ಅಪೋಸಿಟ್ ಇದಿದೆ, ನೀರು ಕುಡಿತಿದ್ದಾರೆ. ಸೊ ಗೈಸ್, ಊಟಕ್ಕಂತ ಗಾಡಿ ನಿಲ್ಲಿಸಿದ್ವಿ. ಟುಡೇ ಪ್ಯಾಲೇಸ್ ಅಂತೆ, ಚೆನ್ನಾಗಿದೆ ಆ್ಯಕ್ಚುಲಿ. ನೋಡಿ ಇಲ್ಲಿ ಬೋಟ್ ಥರ ನೋಡಿ, ಸಖತ್ತಾಗಿದೆಯಲ್ವಾ ಇದು. ಫಿಶ್ ಬೋಟು, ಇಂಟೀರಿಯರ್ ಡಿಸೈನ್ ಚೆನ್ನಾಗಿದೆ. ವಾ, ಚೆನ್ನಾಗಿದೆ ಕಣ್ರಿ.
ಒಳಗಡೆ.
ಇಲ್ಲಿ ಬಂಡೆ ಸಪ್ರೇಟಾಗಿ ಚೆನ್ನಾಗಿದೆ.
ಸೊ ಗೈಸ್, ಮೆನುವಲ್ಲಿ ಕೋಕೋನಟ್ ಟಾಡಿ ಅಂತ ಇತ್ತು. ನಾವೇನೋ ಸ್ವೀಟು ಮತ್ತು ವಾಮ್ ಅಂತ ಇತ್ತು ಗೈಸ್. ನಾವೇನೋ ತೆಂಗಿನಕಾಯಲ್ಲಿ ಸ್ವೀಟ್ ಮಾಡ್ತಾರಲ್ಲ ಅದು ಅಂದ್ಕೊಂಡು ಆರ್ಡ್ರ್ ಮಾಡಿದ್ವಿ. ಆ್ಯಂಡ್ ಸೀರಿಯಸ್ಲಿ ನಾನು ಲೈಮ್ ಜ್ಯೂಸ್ ಕೂಡ ಆರ್ಡ್ರ್ ಮಾಡಿದ್ವಿ. ಬಟ್ ಇದು ಕುಡ್ದಾದ್ಮೇಲೆ ಗೊತ್ತಾಯಿತು ಇದು ಸೇಂದಿ ಅಂತ. ಅಯ್ಯಪ್ಪ. ಆಮೇಲೆ ನೀರು ದೋಸೆ, ಚಿಕನ್ ಫ್ರೈ, ಫಿಶ್ ತವ ರವಾ ಫ್ರೈ, ಸೊ ಎಲ್ಲ ಆರ್ಡ್ರ್ ಮಾಡಿ ಹೊಟ್ಟೆ ತುಂಬ ಊಟ ಮಾಡಿಕೊಂಡು ನಮ್ಮ ಪಯಣ ಮುಂದೆ.
ಸೊ ಫೈನಲಿ ಗೈಸ್, ತಣ್ಣೀರ್ ಬಾವಿ ಬೀಚಿಗೆ ಬಂದ್ವಿ. ಸನ್ಸೆಟ್ ಹಂಗೆ ನೋಡ್ಕೊಂಡು ಹೋಗ್ಬೋದು ಅಂತ. ಆ್ಯಂಡ್ ಅಪ್ಪ ಮಗ ಹೋಗ್ತಿದ್ದಾರೆ. ಆಗಲೇ ನನ್ನ ಮಗ ಶೂ ಗಲೀಜು ಮಾಡ್ಕೊಂಡು ಇಟ್ಕೊಂಡಿದ್ದಾನೆ. ಹಾಂ, ನೋಡೋಣ. ಆ್ಯಕ್ಚುಲಿ ಕ್ಲಿಯರ್ ಕ್ರಿಸ್ಟಲ್ ವಾಟರ್ ಅಂತ ಇದೆ, ಬಟ್ will see ಹೇಗಿರುತ್ತಂತ. ಈವ್ನಿಂಗ್ ಟೈಮ್ ತುಂಬ ಚೆನ್ನಾಗಿದೆ. ಇಲ್ಲ, ಆಲ್ಮೋಸ್ಟ್ ಎಲ್ಲ ಈವ್ನಿಂಗೇ ಬರ್ತಾರೆ. ಏನು ಗೊತ್ತಾ, ಬೀಚಸ್ ಒಂದು ಸನ್ಸೆಟ್ ನೋಡ್ಬೋದು, ಮತ್ತು ಒಂದು ಯಾವುದೋ ಅಲ್ಲಿ ಗಾಳಿಪಟ ಸಿಗಾಕೋಗ್ತಿದೆ, ಸನ್ಸೆಟ್ ನೋಡ್ಬೋದು, ಮತ್ತು ಲೈಟಿಂಗ್ಸ್ ತುಂಬ ಚೆನ್ನಾಗಿರುತ್ತೆ ಗೈಸ್. ಬೀಚಲ್ಲಿ ಟೈಮ್ ಸ್ಪೆಂಡ್ ಮಾಡೋದು ಹೋಗೋದು ಗೊತ್ತಾಗೋದಿಲ್ಲ. ಆ್ಯಂಡ್
ಸೊ ಫ್ರೆಂಡ್ಸ್, ನನ್ನ ಯಜಮಾನರು ಗಾಳಿಪಟ ತೊಗೊಂಡು ಚಿಕ್ಕ ವಯಸ್ಸಲ್ಲಿ ಹಾರಿಸಿದ್ದು ಅಂತ ಈಗ ತೊಗೊಂಡು ನೂರು ರೂಪಾಯಿ ಹೇಳಿದ್ರು. ಸೊ ಫೈನ್ ಅಂದ್ಬಿಟ್ಟು ತೊಗೊಂಡ್ವಿ. ಆ್ಯಂಡ್ ಏನೆಲ್ಲ ಮಾಡಿದ್ವಿ ಅಂತ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.